ಪ್ರೀತಿ ಪ್ರೇಮ ಎಂಬುದೆಲ್ಲ ಯೌವನದ ಹುಚ್ಚು, ಹೆತ್ತ ತಾಯಿ ತಂದೆಯ ಹೊಟ್ಟೆಗೆ ಹಚ್ಚದಿರಿ ಕಿಚ್ಚು. ಹೇಳಲಾರೆನು ಬೇರೇನನ್ನು ಇದಕ್ಕಿಂತ ಹೆಚ್ಚು. ತಂದೆ ತಾಯಿಗೆ ಮಕ್ಕಳೆಂದರೆ ಅಚ್ಚುಮೆಚ್ಚು, ಮಾಡದಿರಿ ಅವರ ಆಸೆ ಆಕಾಂಕ್ಷೆಗಳ ನುಚ್ಚು ನುಚ್ಚು. ಕೇಳದೇ ನೀಡಿರುವರು ನಿಮಗೆ ಜನ್ಮವನ್ನು, ಕೈಹಿಡಿದು ಕಲಿಸಿದರು ಅಕ್ಷರವನ್ನು, ಮರವಾಗಿ ಬೆಳೆಸಿದರು ಸಣ್ಣ ಗಿಡವನ್ನು, ಮರ ಕೊಡುವುದು ಪ್ರತಿಫಲವಾಗಿ ಹಣ್ಣುಗಳನ್ನು, ದೊಡ್ಡವನಾಗಿ ಮಾಡಿದರು ಸಣ್ಣವನಾಗಿದ್ದ ನಿನ್ನ, ನೀನೇನು ಕೊಡುವೆ ಅವರಿಗಾಗಿ ಇನ್ನ? ಮಾಡದಿದ್ದರೆ ಸಾಕು ಆ ಮನಗಳಿಗೆ ಆಘಾತವನ್ನ. ಹೆತ್ತವರು ನಿಮಗಾಗಿ ಹುಡುಕುವರು ಬಾಳ ಸಂಗಾತಿ, ಅಷ್ಟರೊಳಗೆ ದುಡುಕದೆ ಯೋಚಿಸೊಂದು ಸರತಿ. ತಂದೆ ತಾಯಿ ಇಚ್ಛೆಯಂತೆ ನಡೆದ ಹೆಣ್ಣು ಗರತಿ, ಪ್ರೀತಿ ಹಿಂದೆ ಬಿದ್ದೆಯಾದರೆ ನಿನ್ನ ಬಾಳು ಅವನತಿ. ನಿನ್ನಿಂದ ಸಿಗದಿದ್ದರೂ ಚಿಂತೆಯಿಲ್ಲ ಪ್ರತಿಷ್ಠೆಯ ಗರಿ, ಮುಟ್ಟದಿದ್ದರೂ ಚಿಂತೆಯಿಲ್ಲ ಜೀವನದ ಗುರಿ, ನರಿಯಂತೆ ಹೆತ್ತವರನ್ನು ವಂಚಿಸದಿರು ಮರಿ. ನಗುವವರ ಮುಂದೆ ಬೀಳದಿರು ಜಾರಿ, ಹೆತ್ತವರಾಸೆಯಂತೆ ನೀನಾಗು ಸಂಸಾರಿ. ಪ್ರೀತಿ ಪ್ರೇಮದ ಹಿಂದೆ ಬಿದ್ದು ಆಗದಿರು ನೀನು ಅಲೆಮಾರಿ. ನಡೆದರೆ ಹೆತ್ತವರಾಸೆಯ ಗಾಳಿಗೆ ತೂರಿ, ಬೂದಿಯಾಗುವೆ ಬಾಣಲಿಯಿಂದ ಬೆಂಕಿಗೆ ಹಾರಿ. February 14th lovers day, Valentine's day ಅಂತ ಯಾರು ಕಂಡುಹಿಡಿದ್ರೋ ಗೊತ್ತಿಲ್ಲ. Parents day, father's day, mother's day ನೆನಪೇ ಇರೋದೇ ಇಲ್ಲ. ಹೆತ್ತು ಹೊತ್ತು ಸಾಕಿ ಸಲುಹಿದ ತಂದೆ ತಾಯಿಗಳಿಗೆ ವಿಶ್ ಮಾಡೋದಿಲ್ಲ. ಯಾರೋ ನಿನ್ನೆ ಮೊನ್ನೆ ಪರಿಚಯ ಆದವ್ರ ಮೇಲೆ ನೀನಿಲ್ಲದೆ ನಾನಿಲ್ಲ ಅನ್ನೋ ರೀತಿ ಡಿಪೆಂಡಾಗಿ ನಮ್ಮ ಯೂತ್ಸ್ ಲೈಫ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಗೌತಮ ಬುದ್ಧ ಕಿಸಾ ಗೌತಮಿಗೆ ಸಾವಿಲ್ಲದ ಮನೆಯ ಸಾಸಿವೆ ತೊಗೊಂಡು ಬಂದು ಕೊಟ್ಟರೆ ನಿನ್ನ ಮಗನ್ನ ಬದುಕಿಸ್ತೀನಿ ಅಂತ ಹೇಳಿದ್ರಂತೆ ಆಗಿನ ಕಾಲದಲ್ಲಿ. ಅದೇ ಗೌತಮ ಬುದ್ಧ ಈಗಿನ ಕಾಲದಲ್ಲಿ ಇದ್ದಿದ್ದರೆ ಮೊಬೈಲ್ ಇಲ್ಲದ ಮನೇಲಿ ಸಾಸಿವೆ ತೊಗೊಂಡು ಬಾ ಅಂತಿದ್ರೋ ಏನೋ. ಆ ರೀತಿ ಮೊಬೈಲ್ ನಮ್ಮನ್ನೆಲ್ಲ ಆವರಿಸ್ಕೊಂಡಿದೆ. ಮೊಬೈಲಿಂದ ಎಷ್ಟೊಂದು ಅಡ್ವಾಂಟೇಜಸ್ ಇದೆಯೋ ಅದೇ ರೀತಿ ಡಿಸ್ಅಡ್ವಾಂಟೇಜಸ್ ಕೂಡ ಇದೆ. ಈಗಿನ ನಮ್ಮ ಯೂತ್ಸ್ಗೆ ಮೊಬೈಲಿಂದ ಅಡ್ವಾಂಟೇಜಸ್ ಆಗೋದಕ್ಕಿಂತ ಡಿಸ್ಅಡ್ವಾಂಟೇಜಸ್ಸೇ ಹೆಚ್ಚಾಗಿ ಆಗ್ತಿದೆ ಅಂತ ಹೇಳಬಹುದು. ಹುಚ್ಚು ಕೋಡಿ ಮನಸ್ಸು ಅದು 16ರ ವಯಸ್ಸು ಅಂತ ಹೇಳೋದಿಲ್ವೇ, ಆ ವಯಸ್ಸೇ ಹಾಗೆ ಮರದಿಂದ ಮರಕ್ಕೆ ಹಾರೋ ಮಂಗನ ರೀತಿ ಚಂಚಲವಾಗಿರುತ್ತೆ. ಇನ್ನು ಆ ಮಂಗಕ್ಕೆ ಹೆಂಡ ಕುಡಿಸಿದ್ರೆ ಕೇಳಬೇಕಾ?
ಈ 16ರಿಂದ 25 ವರ್ಷದ ತನಕ ಯಾವುದೇ ಜವಾಬ್ದಾರಿನೂ ಇರೋದಿಲ್ಲ. ತಂದೆ ತಾಯಿ ದುಡಿದು ತಂದಾಕ್ತಾರೆ, ತಿಂದ್ಕೊಂಡು student life is golden life ಅಂತ ಎಂಜಾಯ್ ಮಾಡಿಕೊಂಡು ಚೆನ್ನಾಗಿರ್ತಾರೆ. ತಂದೆ ತಾಯಿ ಎಷ್ಟೇ ಕಷ್ಟ ಆದರೂ ಮಕ್ಕಳಿಗೋಸ್ಕರ ಸಾಲ ಮಾಡಿ ಆದರೂ ಅವ್ರು ಕೇಳಿರೋ ಬಟ್ಟೆ, ಮೊಬೈಲ್ ಎಲ್ಲ ಕೊಡಿಸ್ತಾರೆ. ತಂದೆ ತಾಯಿಯರ ಕಷ್ಟ ಅರ್ಥ ಮಾಡಿಕೊಂಡು ಓದಿ ಉದ್ಧಾರ ಆಗಿ ತಂದೆ ತಾಯಿಗೆ ಹೆಸರು ತಂದವರು ಇದ್ದಾರೆ. ಹುಚ್ಚು ಕೋಡಿ ಮನಸ್ಸು ಸಿಕ್ಕ ಸಿಕ್ಕಂತೆ ಹರಿಯೋಕೆ ಬಿಟ್ಟು ತಂದೆ ತಾಯಿ ಕಣ್ಣಲ್ಲಿ ಕಣ್ಣೀರಿನ ಕೋಡಿ ಹರಿಸಿದ ಮಕ್ಕಳು ಕೂಡ ಇದ್ದಾರೆ. ಈ ಏಜ್ನಲ್ಲಿ ಮಕ್ಕಳು ಹಾಳಾಗೋದೇ ಲವ್ ಅನ್ನೋ ಸುಳಿಗೆ ಸಿಲುಕಿ. ಯಾರನ್ನೋ ನೋಡ್ತಾರೆ, ಇಷ್ಟಪಡ್ತಾರೆ, ಲವ್ ಅಟ್ ಫಸ್ಟ್ ಸೈಟ್ ಅಂತಾರೆ, ಮೀಟಿಂಗು, ಚಾಟಿಂಗು, ಡೇಟಿಂಗು ಅಂತ ಟೈಮ್ನೆಲ್ಲ ವೇಸ್ಟ್ ಮಾಡ್ಕೊಳ್ತಾರೆ. ತಂದೆ ತಾಯಿ ಕಣ್ಣಿಗೇ ಮಣ್ಣೆರ್ಚಿ ನಾವೇನೋ ಸಾಧನೆ ಮಾಡಿದ್ದೀವಿ ಅಂತ ಒಂಚೂರು ಗಿಲ್ಟ್ ಇಲ್ಲದೆ ಸುತ್ತಾಡ್ಕೊಂಡು ಓಡಾಡ್ಕೊಂಡು ಇರ್ತಾರೆ. ಓದಿ ಸಾಧನೆ ಮಾಡಿ ಬದುಕು ಕಟ್ಕೊಳ್ಬೇಕಾದ ಸಮಯದಲ್ಲಿ ಶೋಕಿ ಮಾಡ್ಕೊಂಡು ಕಾಲ ಕಳೀತಾ ಇರ್ತಾರೆ. ಲವರ್ಸ್ ಕೈ ಕೊಟ್ಟರು ಅಂತ ಸೂಸೈಡ್ ಮಾಡ್ಕೊಳ್ತಾರೆ. ತಂದೆ ತಾಯಿಗೆ ಹೇಳದೆ ಹೋಗಿ ಮದುವೆ ಆಗಿಬಿಡ್ತಾರೆ. ಈ ಥರ ದುಡುಕು ನಿರ್ಧಾರಗಳನ್ನ ತಗೊಳ್ತಾರೆ. ಈ ಥರ ದುಡುಕು ನಿರ್ಧಾರಗಳನ್ನ ತಗೊಳ್ಳೋದಕ್ಕಿಂತ ಮುಂಚೆ 1000 ಬಾರಿ ಯೋಚನೆ ಮಾಡಬೇಕು. ಹೆತ್ತ ತಂದೆ ತಾಯಿಗಳನ್ನೇ ನಿಮ್ಮ ಪ್ರೀತಿಗೆ ವಿಲನ್ ಅನ್ನೋ ರೀತಿ ಮಾಡ್ತೀರಲ್ಲ ಯಾಕೆ? ಹುಟ್ಟಿದಾಗಿಂದ ನಿಮಗೆ ಏನು ಇಷ್ಟ, ಏನು ಕಷ್ಟ, ನೀವೇನು ಓದಬೇಕು, ಯಾವ ಕಾಲೇಜಿಗೆ ಸೇರಬೇಕು, ಯಾವ ಸ್ಕೂಲಿಗೆ ಸೇರಬೇಕು, ಯಾವ ಯೂನಿವರ್ಸಿಟಿ ಸೇರಬೇಕು, ಎಲ್ಲವನ್ನು ಅವರೇ ನಿರ್ಧಾರ ಮಾಡೋದಲ್ವಾ? ಆ ರೀತಿ ಇರುವಾಗ ನಿಮಗೆ ಸರಿಯಾಗಿ ಹೊಂದಾಣಿಕೆ ಆಗೋ ಒಂದು ಬಾಳ ಸಂಗಾತಿನ ಸೆಲೆಕ್ಟ್ ಮಾಡೋದಕ್ಕೆ ಅವ್ರಿಗೆ ಯಾಕೆ ಅವಕಾಶ ಕೊಡಲ್ಲ? ನಿಮಗೆ ಲವ್ ಮ್ಯಾರೇಜೇ ಆಗಬೇಕು ಅನ್ನೋ ಆಸೆ ಇದ್ದರೆ ಫಸ್ಟ್ ಓದಿ, ಜಾಬ್ ಮಾಡಿ, ಕೈ ತುಂಬ ಸಂಪಾದಿಸಿ, ನಿಮ್ಮ ಕಾಲ ಮೇಲೆ ನೀವು ನಿಂತು ನನ್ನ ಬಾಳ ಸಂಗಾತಿನ ನಾನೇ ಆರಿಸ್ಕೊಳ್ತೀನಿ ಅಂದರೆ ಯಾವ ತಂದೆ ತಾಯಿನೂ ಬೇಡ ಅನ್ನಲ್ಲ. ಆದರೆ ಓದೋ ವಯಸ್ಸಿನಲ್ಲಿ ಲವ್ವು ಗಿವ್ವು ಅಂದ್ಕೊಂಡು ತಂದೆ ತಾಯಿಗಳಿಗೂ ನೋವು ಕೊಟ್ಟು ನಿಮ್ಮ ಭವಿಷ್ಯನೂ ಹಾಳು ಮಾಡ್ಕೊಳ್ಬೇಡಿ. ಇದು ನನ್ನ ಕಳಕಳಿಯ ಮನವಿ. ಹೆಣ್ಣು ಮಕ್ಕಳಿಗೆ ಒಂದು ಎಚ್ಚರಿಕೆಯ ಮಾತು. ಮುಳ್ಳಿನ ಮೇಲೆ ಬಟ್ಟೆ ಬಿದ್ದರೂ, ಬಟ್ಟೆ ಮೇಲೆ ಮುಳ್ಳು ಬಿದ್ದರೂ ಹರಿದೋಗೋದು ಬಟ್ಟೆನೇ. ಇಂದಿನ ದಿನಗಳಲ್ಲಿ ಯಾವುದು ಅಸಲಿ ಯಾವುದು ನಕಲಿ ಅಂತಲೇ ಗೊತ್ತಾಗೋದಿಲ್ಲ. ಹುಷಾರಾಗಿರಿ. ನೀನೇ ಚಿನ್ನ, ನೀನೇ ರನ್ನ, ನಿನಗೋಸ್ಕರ ಪ್ರಾಣ ಕೊಡ್ತೀನಿ, ನಿನ್ನ ಹೆಸರನ್ನ ಹಚ್ಚೆ ಹಾಕಿಸ್ಕೊಂಡಿದ್ದೀನಿ ಅಂತ ಈ ರೀತಿ ಮಾತುಗಳಿಗೆಲ್ಲ ಮರಳಾಗಬೇಡಿ. ಯಾವಾಗ ಯಾರು ಹೇಗೆ ಬೇಕಾದರೂ ಬದಲಾಗಬಹುದು. ಬದಲಾವಣೆಯೇ ಜಗದ ನಿಯಮ ಅಲ್ವೇ? ನಿಮ್ಮ ತಂದೆ ತಾಯಿಯ ಕಣ್ಣಲ್ಲಿ ನೀರು ಬರೋ ಹಾಗೆ ಮಾಡಿ. ಏನು ಹೇಳ್ತಿದ್ದಾರೆ ಅಂತ ಯೋಚಿಸ್ತಿದ್ದೀರಾ? ಹೌದು, ನಿಮ್ಮ ತಂದೆ ತಾಯಿ ಕಣ್ಣಿಂದ ನೀರು ಬರಬೇಕು. ಅದು ಆನಂದ ಬಾಷ್ಪವಾಗಿರಬೇಕು, ಸಂತೋಷಕ್ಕೆ ಬಂದ ಕಣ್ಣೀರಾಗಿರಬೇಕು, ನೋವಿನಿಂದ ದುಃಖದಿಂದ ಹಾಕಿರೋ ಕಣ್ಣೀರಾಗಿರಬಾರ್ದು.
ಆ ರೀತಿ ದುಃಖದಿಂದ ನೋವಿನಿಂದ ಅವ್ರ ಕಣ್ಣಲ್ಲಿ ನೀರು ಬಂದರೆ ಆ ಪಾಪ ನಿಮ್ಮನ್ನು ಏಳೇಳು ಜನ್ಮಕ್ಕೂ ಕಾಡುತ್ತೆ. ಅವರಿಗೆ ನೋವು ಕೊಟ್ಟು ನೀವು ಚೆನ್ನಾಗಿರೋದಕ್ಕೆ ಸಾಧ್ಯ ಇಲ್ಲ. ಪ್ರೀತಿ ಪ್ರೇಮದ ಬಲೆಗೆ ಬಿದ್ದು ನೀವೂ ನೋವನ್ನು ಅನುಭವಿಸಿ ಅವ್ರಿಗೂ ನೋವನ್ನು ಕೊಡಬೇಡಿ. ಚೆನ್ನಾಗಿ ಓದಿ ಅಚೀವ್ ಮಾಡಿ ತಂದೆ ತಾಯಿ ಹೆಮ್ಮೆ ಪಡೋ ರೀತಿ ಬಾಳಿ ಬದುಕಿ. ಸಾಮಾಜಿಕ ಕಳಕಳಿಯಿಂದ ಈ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಶೇರ್ ಮಾಡಿ, ಹಾಗೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much.